ಸೊ ಸರ್, ತಮಗೆ ಫಸ್ಟ್ ಆಫ್ ಆಲ್ ಈ ಡೈರೆಕ್ಷನ್ ಹೇಗೆ ಸರ್, ಈ ಸಿನಿಮಾ ವಾಪಸ್ ನಿಮ್ಗೆ ಹೇಗೆ ಸಿಕ್ತು ಅಂತ?
ಇಲ್ಲ, ನಾನು ಫಸ್ಟಿಂದನೂ ನಾನು ಕನಸಿದ್ದಿದ್ದೇ ಡೈರೆಕ್ಷನ್ ಮಾಡಲೇಬೇಕು ಅಂತ. ಸೊ ಸ್ಕ್ರಿಪ್ಟು ಅದು ಇದು ಅಸೋಸಿಯೇಟಾಗಿ ಎಲ್ಲ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೆ. ಸಡನ್ನಾಗಿ ನನಗೆ ಒಂದು ಆಫರ್ ಬಂತು, ಈ ಥರ ಒಂದು ಸಿನಿಮಾಗೆ ಡೈಲಾಗು ರೈಟ್ರ್ ಬೇಕು ಅಂತ. ಸೊ ಆ ಟೈಮ್ನಲ್ಲಿ ಹೋಗ್ಬಿಟ್ಟು ನಾನು ಡೈಲಾಗಿಗೆ ಅಂತ ಹೋಗಿದ್ದು ಫಸ್ಟು. ಬಟ್ ನಾನು ಬರ್ದಿದ್ದ ಡೈಲಾಗು, ನಾನು ಬರ್ದಿದ್ದ ಸ್ಕ್ರೀನ್ ಪ್ಲೇ ನನ್ನನ್ನೇ ಡೈರೆಕ್ಟ್ರ್ ಮಾಡುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ ಅಫ್ಕೋರ್ಸು. ಸೊ ನನ್ನ ಬರವಣಿಗೆನ ಇಷ್ಟಪಟ್ಟು ಚಂದನ್ ಅವರು ಮತ್ತು ಯಶಸ್ವಿನಿ ಮೇಡಮ್ ಪ್ರೊಡ್ಯೂಸರ್ ಅವರು ಇಷ್ಟಪಟ್ಬಿಟ್ಟು ನೀವೇ ಡೈರೆಕ್ಷನ್ ಮಾಡಿ, ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮೂವ್ ಆಯಿತು ಆ ಥರ.
ಯಾವಾಗ ಸ್ಟಾರ್ಟ್ ಆಗಿದ್ದು ಸರ್ ಇದು?
ಇದು 2022ರಲ್ಲಿ ಸ್ಟಾರ್ಟ್ ಆಗಿತ್ತು.
22.
22.
ಈ ಲಾಂಗ್ ಪ್ರೋಸೆಸ್ ಯಾಕೆ ಅಂತ ಏನಾದರೂ ಇನ್ನೂ ಜಾಸ್ತಿ ರಿಸರ್ಚ್ ಮಾಡ್ತಾ ಇದ್ರ ಅಂತನಾ ಹೇಗೆ?
ಇಲ್ಲ ಮೇಡಮ್, ನಮ್ಮದು ಸಿನಿಮಾ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಒಂದು ನನಗೆ ಎಕ್ಸ್ಪೀರಿಯೆನ್ಸ್ ಕಡಿಮೆ. ಸೊ ಹಾಗಾಗಿ ಸ್ವಲ್ಪ ಕೆಲಸಗಳು ಟೈಮ್ ತಗೊಳ್ತು. ಅದು ಬಿಟ್ಟರೆ ನಮ್ಮಲ್ಲಿ ಏನಪ್ಪ ಅಂತಂದರೆ ಪ್ರತಿಯೊಂದೂ ತುಂಬ ಡೀಪಾಗಿ ವರ್ಕ್ ಮಾಡಿದ್ದೀವಿ. CG ಆಗಿರ್ಬೋದು, ಸಾಂಗ್ ರೆಕಾರ್ಡಿಂಗ್ ಆಗಿರ್ಬೋದು, ವಿಡಿಯೋ DI ಆಗಿರ್ಬೋದು, ಪ್ರತಿಯೊಂದೂ ಪ್ರತಿ ಸತಿ ಮತ್ತೆ ಕರೆಕ್ಷನ್ ಮಾಡಿ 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 ಮಾಡಿನ ಸಿನಿಮಾನ ನೀಟ್ ರೆಡಿ ಮಾಡಿದ್ವಿ. ಹಂಗಾಗಿ ಸ್ವಲ್ಪ ಲಾಂಗ್ ಪ್ರೋಸೆಸ್ ತೊಗೊಂಡಿದೆ ಅಷ್ಟೇ.
ಸರ್, ನಿಮಗೆ ಪ್ರೊಡ್ಯೂಸರ್ ಮ್ಯಾಮ್ ಆಗಿರ್ಬೋದು ಎಷ್ಟು ಸಪೋರ್ಟ್ ಆಗಿದ್ರು ಅಂತ ನಿಮಗೆ ಸಿನಿಮಾ?
ಸೊ ಎಷ್ಟು ಸಪೋರ್ಟಾಗಿ ಅವ್ರಿಗೆ ಪರ್ಸೆಂಟೇಜೇ ಕೊಡೋದಕ್ಕಾಗಲ್ಲ ಮೇಡಮ್. ನಾವು ಏನೇ ಹೇಳಿದ್ರು ಅದು ಅವ್ರಿಗೆ ಏನೇ ರಿಕ್ವೈರ್ ಮಾಡಿದ್ರು ಅದಕ್ಕೆಲ್ಲ ಅವ್ರು ಕಾಲ್ ತೊಗೊಳ್ತಾ ಇದ್ರು.
ಸರ್, ಖದೀಮ ಏನು ಸರ್, ಏನು ಹೇಳಕ್ ಕೊಟ್ಟಿದ್ದೀರಾ ಅಂತ?
ಕದೀಮದಲ್ಲಿ ಮೇಡಮ್ ಏನು ಹೇಳಕ್ಕೆ ಹೊರಟಿಲ್ಲ ಆ್ಯಕ್ಚುಲಿ. ಕದೀಮ ಅಂತಂದರೆ ಒಂದು ಎಂಟರ್ಟೈನ್ಮೆಂಟ್ ಸಬ್ಜೆಕ್ಟು. ಇದರಲ್ಲಿ ಮಾಸ್ ಎಲಿಮೆಂಟ್ಸ್ ಇದೆ, ಎಮೋಷನ್ಸ್ ಇದೆ, ಆ್ಯಂಡ್ ಒಳ್ಳೊಳ್ಳೆ ಸಾಂಗ್ಸ್ ಇದೆ, ಎಲ್ಲ ಲೊಕೇಶನ್ಸ್ ಚೆನ್ನಾಗಿದೆ, ಸೊ ಕ್ವಾಲಿಟಿ ಔಟ್ಪುಟ್ ಚೆನ್ನಾಗಿದೆ. ಸೊ ಹಾಗಾಗಿ ಕದೀಮ ಒಂದು ಒಳ್ಳೆ ಸ್ಟೋರಿ. ಅಂದರೆ ಲೈಕ್ ನಿಮ್ಗೇನು ಮೆಸೇಜ್ ಅಲ್ಲ, ಒಬ್ಬ ಕಳ್ಳ ಪ್ರೀತಿ ಬಲೆಗೆ ಬಿದ್ದಾಗ ಅವನು ಯಾವ ಥರ ತನ್ನ ಬದಲಾವಣೆಗಳನ್ನು ಮಾಡ್ಕೊಳ್ತಾನೆ, ಪ್ರೀತಿ ಅನ್ನೋದು ಒಬ್ಬ ಮನುಷ್ಯನ ಎಷ್ಟೆಲ್ಲ ಚೇಂಜ್ ಮಾಡುತ್ತೆ ಅಂದರೆ ಕದೀಮ.
ಸರ್, ಇದು ನಿಮ್ಮ ಬರವಣಿಗೆಯಲ್ಲಿ ಇರೋದ್ರಿಂದ ಏನು ಹೇಗೆ ಸರ್, ಏನು ಹೆಂಗೆ ಸ್ಟಾರ್ಟ್ ಆಯಿತು, ಯಾವುದ್ರ ಮುಖಾಂತರ ನಿಮ್ಗೆ ಈ ಥರ ಒಂದು ಸ್ಟೋರಿ ಬರಿಬೇಕು ಅನಿಸ್ತು?
ಹಾಂ,
ಏನಾದರೂ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿತ್ತಾ, ಇಲ್ಲ ಈ ಥರ ಒಂದು ಏನೋ ಸ್ಟೋರಿ ರಿಯಲಿಸ್ಟಿಕ್ ಆಗಿರೋದನ್ನ ಬರೆದ್ರಾ ಹೇಗೆ ಅಂತ?
ಇಲ್ಲ, ನಾವು ಆ್ಯಕ್ಚುಲಿ ಪರಿಚಯ ನಾವು ಫಸ್ಟೇ ಡಿಸೈಡ್ ಆಗಿರಲಿಲ್ಲ. ಪರಿಚಯ ಆಗಿ ಚಂದನ್ ಸರ್ರು ಮತ್ತು ನಾವು ಎಲ್ಲ ಜೊತೆ ಸೇರಿಕೊಂಡಾಗ ನಮ್ಗೆ ಈ ಥರದ ಸಬ್ಜೆಕ್ಟ್ ಆದರೆ ಚೆನ್ನಾಗಿರುತ್ತೆ, ಅಂದರೆ ಫಸ್ಟ್ಗೆ ಬರ್ತಾ ಇರೋದ್ರಿಂದ ತುಂಬ ಎಕ್ಸ್ಪೆರಿಮೆಂಟಲ್ಲೂ ಹೋಗೋದು ಬೇಡ, ತುಂಬ ಕಮರ್ಷಿಯಲ್ಲಾಗೂ ಮಾಡೋದು ಬೇಡ. ಸೊ ನಮಗೇನು ಸೂಟ್ ಆಗುತ್ತೆ, ಚಂದನ್ ಅವ್ರಿಗೆ ಏನು ಸೂಟ್ ಆಗುತ್ತೆ, ಆ ಬೇಸ್ಡ್ ಮೇಲೆ ಇಟ್ಕೊಂಡು ಈ ಕತೆ ಮಾಡಿದ್ವಿ ನಾವು.
ಓಕೆ ಸರ್, ಹೀರೋ ಸರ್ ಬಗ್ಗೆ ಹೇಳೋದಾದರೆ, ಚಂದನ್ ಅವ್ರ ಬಗ್ಗೆ, ಅವರು ಈ ಹಿಂದೆ ಯಾವ ಸಿನಿಮಾಗಳನ್ನು ಮಾಡಿಲ್ಲ, ಆದರೆ ಅವ್ರು ಫೈಟ್ ಮಾಡಿದ್ದಾರೆ, ಬಟ್ ಅದು ಕಾಣಿಸ್ಕೊಂಡಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅದು ಹೇಗೆ ಸರ್ ಅವ್ರನ್ನ ಇಟ್ಕೊಂಡು ಈ ಸಿನಿಮಾ ಹೇಗೆ ಮಾಡಿದ್ರಿ ಅಂತ? ಅಂದರೆ ಎಷ್ಟು ಅವ್ರು ನಿಮಗೆ?
ಮೇಡಮ್, ಅವ್ರ ಹತ್ರ ಮಾತಾಡಬೇಕಾದ್ರೆ ನಿಜವಾಗ್ಲೂ ಈ ಮನುಷ್ಯ ಮಾಡ್ತಾರ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗುತ್ತೆ.
ಎಸ್
ಬಟ್ ಅವರು ಅಖಾಡಕ್ಕೆ ಇಳಿದ್ಬಿಟ್ರೆ ಫೈಟು ಮಾಡೋಕೆ ರೆಡಿ, ಡ್ಯಾನ್ಸು ಮಾಡೋಕೆ ರೆಡಿ, ಅಟ್ ಆಮೇಲೆ ಟೇಕ್ಗಳು ನಾನು ನೋಡಿದ್ದೀನಿ, ಬೇರೆಯವರು ಎಕ್ಸ್ಪೀರಿಯನ್ಸ್ ಇರೋರೇ 3-4 ಟೇಕ್ ಮಾಡ್ತಾರೆ, ಇವ್ರದ್ದು ಒಂದೇ ಟೇಕಲ್ಲೇ ಆಗೋಗಿರುತ್ತೆ ಒಂದ್ಸತಿ. ಸೊ ಅಷ್ಟು ಸ್ಪೀಡ್ ಇದೆ.
ಅಂದರೆ
ಅಂದರೆ ಅವರು ಜನಗಳ ಜೊತೆ ಬರಿಬೇಕಾದ್ರೆ ಸೆಟ್ಟಲ್ಲಿ ನಗ್ನಗ್ತಾ ಖುಷಿ ಖುಷಿಯಾಗಿ ತುಂಟು ತುಂಟುತನವಾಗಿ ಇರ್ತಾರೆ ಅಷ್ಟೇ. ಬಟ್ ಒನ್ಸ್ ಹೋಯ್ತು ಅಂತಂದರೆ ಅದು ಅದರಲ್ಲೂ ತುಂಟುತನ ಇದೆ, ಸಿನಿಮಾದಲ್ಲೂ ತುಂಟುತನ ಇದೆ. ಬಟ್ ಆ ವರ್ಕ್ ಅಂತ ಬಂದಾಗ ಅಷ್ಟು ಕಾನ್ಫಿಡೆಂಟ್ ಲೆವೆಲಲ್ಲಿ ಅವ್ರು ಮಾಡ್ಬಿಡ್ತಾರೆ.
ಓಕೆ, ನಿಮ್ಗೆ ಯಾವ್ದು ಅವ್ರನ್ನ ಕಷ್ಟ ಅವ್ರಲ್ಲಿ ಮಾಡಿಸ್ಬೇಕು ಅಂತ ಅನ್ಸಿಲ್ಲ ಸರ್? ಯಾವ್ದು ಒಂದು ಸೀನ್ ಆದ್ರೂ ಇತ್ತಾ ಆ ಥರ ಅವ್ರ ಕೈಯಿಂದ ಮಾಡಿಸೋ ಅನ್ಸಿಲ್ಲ?
ಅಲ್ಲ, ಬರೆಯೋದೇನೋ ಬರೆದ್ಬಿಟ್ಟೆ ಕಷ್ಟ ಅನ್ನೋದಕ್ಕೆ. ಬಟ್ ಏನು ಅಂತಂದರೆ ಈ ಫೈಟ್ ಗೀಟ್ ಎಲ್ಲ ಅವ್ರು ಮಾಡ್ತಾಯಿದ್ರೆ ನನಗೆ ಡಕ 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 ಬಡ್ಕೊಳ್ಳೋದು. ಯಾಕೆ ಅಂತಂದರೆ ಫೈಟ್ ಅಂದರೆ ನಿಮಗೆ ಗೊತ್ತೇ ಗೊತ್ತಿರುತ್ತೆ, ಎಲ್ಲಿ ಯಾವ ಟೈಮ್ನಲ್ಲಿ ಏನಾಗುತ್ತೆ ಅಂತ ಗೊತ್ತಿರೋದಿಲ್ಲ.
ಹೌದು, ಏನಾಗುತ್ತೆ ಗೊತ್ತಿಲ್ಲ. ಹೌದು,
ಬಟ್ ಆ್ಯಕ್ಚುಲಿ ಪಾಪ ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ಶೂಟಿಂಗ್ ಸ್ಟಾರ್ಟ್ ಆಗಿದ್ದು 4ನೇ ದಿನದಿಂದನೇ ನಾವು ಫೈಟ್ ಶೆಡ್ಯೂಲ್ ಹಾಕ್ಕೊಂಡ್ವಿ. ಇಷ್ಟ ಎಲ್ಲರೂ ಸಿನಿಮಾದಲ್ಲಿ ಆ್ಯಕ್ಚುಲಿ ಲಾಸ್ಟ್ ಶೆಡ್ಯೂಲು ಫೈಟ್ ಹಾಕ್ತಾರೆ, ನಮ್ಮದ್ರಲ್ಲಿ ಹಂಗಲ್ಲ.
ಹೌದು ಹೌದು
ಸ್ಟಾರ್ಟಿಂಗ್ 4 ದಿನ ಶೂಟ್ ಮಾಡಿದ್ವಿ, ಏಕ್ದಮ್ 3 ದಿನ 4 ದಿನ continuous day and night fight.
Okay.
ಅಯ್ಯೋ ಭಾಳ ಕಷ್ಟ ಆಯಿತು. ಬಟ್ ಅದಕ್ಕೆ ಅದರಲ್ಲೂ ನಿದ್ದೆ ಕಟ್ಟಿ ಫೈಟ್ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ವಿಕ್ರಮ್
ಅದೇ ಸರ್, ಒಂದು ಸೀನ್ ಕೇಳ್ಪಟ್ವಿ, ಮಳೆಯಲ್ಲೇನೋ 3 ದಿವಸ, ಅದು ಹೇಗಿತ್ತು ಸರ್?
ಇದ್ರೆ ದಾಬಸ್ಪೇಟೆ ಹತ್ರ ಒಂದು ಲಾರಿ ಸ್ಟ್ಯಾಂಡಲ್ಲಿ ಮಾಡಿದ್ದಿದ್ದು, ಫುಲ್ ರೈನ್ ಎಫೆಕ್ಟ್ ಫೈಟು. ಭಾಳ ಕಷ್ಟ ಆಯಿತು ಆ್ಯಕ್ಚುಲಿ. ಫಸ್ಟ್ ಡೇ ಬಂದ್ಬಿಟ್ಟು ಹೋಗಿ ಅದೆಲ್ಲ ಸೆಟ್ಟಾಗಿ ಲೈಟ್ ಹಾಕೋ ಅಷ್ಟೊತ್ತಿಗೆ ನಮ್ಗೆ ಹೆಚ್ಚು ಕಡಿಮೆ 10-11 ಗಂಟೆನೇ ಆಗೋಯ್ತು.
ಹೌದು ಹೌದು
ಫಸ್ಟ್ ಡೇ ಶೂಟಿಂಗ್ ಸ್ಟಾರ್ಟ್ ಆಗಿದ್ದೆ ಫಸ್ಟ್ ಡೇ ಲೇಟ್ 12 ಗಂಟೆನೇ ಆಗಿತ್ತು. ಬಟ್ ಅಲ್ಲಿ ಲಾರಿ, ಒಂದು ಲಾರಿಗೂ ಇನ್ನೊಂದು ಲಾರಿಗೂ ಎಗರಬೇಕು. ಬಟ್ ಏನು ಅಂತಂದರೆ ನಿಂತಿರೋ ಲಾರಿ, ಆ್ಯಕ್ಚುಲಿ ಫಸ್ಟು ನಾನು ಪ್ಲ್ಯಾನ್ ಮಾಡಿದ್ದು ಹೋಗ್ತಾರ ಲಾರಿ ಮೇಲೆ ಅಂತ ಪ್ಲ್ಯಾನ್ ಮಾಡಿದ್ದಿದ್ದು.
ಹ್ಞೂ.
ಸೊ ನಿಂತಿರೋ ಲಾರಿ ಮೇಲೆ ಎಗರಬೇಕು, ಕಾಮನ್ನಾಗಿ ನಾರ್ಮಲಾಗಿ ಎಗರಬೇಕು ಅಂತಂದರೆ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಮಳೆ ಬರಬೇಕಾದ್ರೆ ಎಗರಬೇಕು. ಕಾಲು ಜಾರಿದ್ರೆ ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು 20-30 ಅಡಿ ಮೇಲಿಂದ ಬೀಳೋವಂಥ ಸಾಧ್ಯತೆಗಳಿರುತ್ತೆ. ಸೊ ಸೇಫ್ಟಿಗೆ ನಾನು ರಿಕ್ವೆಸ್ಟ್ ಮಾಡಿಬಿಟ್ಟು, ಸರ್ ಆಂಬುಲೆನ್ಸ್ ನನಗೆ ಬೇಕೇ ಬೇಕು ಸ್ಪಾಟ್ಗೆ ಅಂತ ಇವ್ರ ಹತ್ರ ಜಗಳ ಮಾಡೋದು. ಅಂದರೆ ಇವ್ರೇನು ಅಂತಂದರೆ, ನೀನೇನಕ್ಕೆ ಆ ಥರ ಯೋಚನೆ ಮಾಡ್ತೀಯ ಕೆಟ್ಟದಾಗಿ, ಏನೂ ಆಗಲ್ಲ, ಎಲ್ಲ ಧೈರ್ಯವಾಗಿ ಮಾಡೋಣ ಅಂತ. ಹೆಂಗಾನ ಇರಲಿ ಒಂದು ಆಂಬುಲೆನ್ಸ್ ತಂದು ಇಟ್ಸ್ಕೊಂಬಿಡೋಣ ಸೇಫ್ಟಿಗೆ ಅಂತ, ಪ್ರಿಕಾಷನ್ಗೆ ಅಂತಲೇ ಒಂದು ಆಂಬುಲೆನ್ಸ್ ಇಟ್ಟಿದ್ವಿ.
ಅವ್ರು ಫೈಟ್ ಮಾಡಿ ಪಂಟರ್ ಆಗಿರೋದ್ರಿಂದ ನಿಮ್ಗೆ ಭಯ ಬೀಳಿಸಿರೋದಲ್ಲಿ.
ಹೌದು ಹೌದು ಹೌದು,
ಓಕೆ ಸರ್, ಈಗ ಕತೆ ಆಲ್ಮೋಸ್ಟ್ ಎಲ್ಲ ಕೇರ್ ಇದರಲ್ಲಿ ಮಾರ್ಕೆಟಲ್ಲಿ ನಡೆದಿರೋದ್ರಿಂದ ಅಲ್ಲಿ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್ ನಿಮಗೆ ಶೂಟ್ ಎಲ್ಲ?
ಸಿಟಿ ಮಾರ್ಕೆಟ್, ಸಿಟಿ ಮಾರ್ಕೆಟ್. ಹೌದು, ನಿಜವಾಗ್ಲೂ ಹೇಳಬೇಕು ಅಂತಂದರೆ ಸಿಟಿ ಮಾರ್ಕೆಟಲ್ಲಿ ನಮ್ಮ ಕನ್ನಡ ಫಿಲಿಮ್ ಇಂಡಸ್ಟ್ರೀಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ 4 ಸಿನಿಮಾ ಮಾಡಿರ್ಬೋದು ನನಗೆ ಗೊತ್ತಿರೋ ಪ್ರಕಾರ. ಹೆಸರು ಹೇಳೋದೇನು ಬೇಡ ಅನ್ಸುತ್ತೆ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಅದೇ ಥರನೇ ಕಮರ್ಷಿಯಲಾಗಿ ಅಂದರೆ ಮಾಡಿರೋರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಸೇ, ಬಟ್ ಅದೇ ಥರನೇ ಚಾಲೆಂಜಿಗೆ ತೊಗೊಂಡು ನಾವು ಸಿಟಿ ಮಾರ್ಕೆಟ್ನೇ ಮಾಡಬೇಕು, ಸಿಟಿ ಮಾರ್ಕೆಟಲ್ಲೇ ಶೂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೇ ಮಾಡಿದ್ದು. ಆ್ಯಂಡ್ ಆ ರೆಡ್ ಬಿಲ್ಡಿಂಗ್ ಇದೆ ಮಾರ್ಕೆಟಲ್ಲಿ, ಅದ್ರ ಮೇಲ್ಗಡೆನೇ ನಾವೆಲ್ಲ ಸೆಟ್ ಗಿಟ್ ಎಲ್ಲ ಹಾಕ್ಬಿಟ್ಟು ಪ್ಲ್ಯಾನ್ ಮಾಡಿದ್ದು. ಮಾರ್ಕೆಟ್ ಜನನೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು, ಅಲ್ಲಿನ ಪೊಲೀಸ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಸ್ಟಾರ್ಟಿಂಗ್ ಫಸ್ಟ್ ಡೇ ನಮಗೆ ಕಷ್ಟ ಆಯಿತು ಜನನ ಕಂಟ್ರೋಲ್ ಮಾಡಿ ಮಾಡೋದಕ್ಕೆ. ಆಮೇಲೆ ಆಮೇಲೆ ಆಲ್ವೇಸ್ ಅವರಿಗೆ ಗೊತ್ತಾಗ್ಬಿಡ್ತು, ಓ ಇವರೆಲ್ಲ ರೆಗ್ಯುಲರ್, ಇವರು ಹಂಗೇನೆ ಮಾರ್ಕೆಟ್ ಜನದ ಹತ್ರ ಹೋಗ್ಬಿಟ್ರೆ ಹೀರೋ ಅನ್ನೋದೇನಿಲ್ಲ, ಅಲ್ಲೇ ಹೋಗಿ ಶುರು ಹಚ್ಕೊಂಡ್ಬಿಡೋರು ಅವ್ರ ಜೊತೆನೇ ಮಾತಾಡ್ಕೊಂಡು. ಸೊ ಅದೊಂದು ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಹೂವಿನ ಮಾರ್ಕೆಟಲ್ಲಿ ಕೂಡ ಹೋಗಿ ಶೂಟ್ ಮಾಡಿದ್ರಿ ಸರ್ ಲವ್ ಸಾಂಗ್, ಅದು ಹೇಗಿತ್ತು ಸರ್?
ಹೌದು ಹೌದು ಹೌದು
ಅಲ್ಲೆಲ್ಲ ಜನ ಹೂವು ಹಾಕ್ತಿರೋದಾಗಲಿ?
ಮೇಡಮ್, ಯಾರಿಗೂ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಓಕೆ,
ಒಂದು ರೌಂಡ್ ಎಲ್ಲ ನಡ್ಕೊಂಡು ಹೋದ್ವಿ, ಹಿಂಗೆ ಹಿಂಗೆ ನಡ್ಕೊಂಡು ಬರ್ತಾರೆ, ನೀವೆಲ್ಲ ಹೂವು ಎರ್ಚ್ಕೊಳ್ಬೋದು. ಪಾಪ ಅವರು ದುಡಿಮೆಗೋಸ್ಕರ ಇಟ್ಕೊಂಡಿರೋ ಹೂವುಗಳವೆಲ್ಲ.
ಹೌದು ಹೌದು.
ಅವ್ರು ನಮ್ಮ ಹತ್ರ ದುಡ್ಡು ಕೇಳಲಿಲ್ಲ, ನಾವು ಅವರಿಗೆ ನಾವು ಒಂದು ಪಕ್ಷ ಕೇಳಿದರೆ ಕೊಡ್ತಿದ್ವೇನೋ, ಅವರು ಅಷ್ಟೆಲ್ಲ ಮಾಡಿದ್ಮೇಲೆ ನಾವು ಅದನ್ನು ದುಡ್ಡಲ್ಲಿ ಲೆಕ್ಕ ಹಾಕೋಕ್ಕಾಗಲ್ಲ. ನೀವು ಹೂವು ಎಸ್ತ್ರಿ ತಗೊಳ್ಳಿ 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 ಕಮರ್ಷಿಯಲ್ ಆಗೋಗ್ಬಿಡುತ್ತೆ. ನಿಜ ಹೇಳಬೇಕು ಅಂತಂದರೆ ನಾವು ಒಂದು ಸತಿ ಹೇಳಿದ್ವಿ ಅಷ್ಟೇ ಎಲ್ಲರಿಗೂ. ನಿಜವಾಗ್ಲೂ ಜೂನಿಯರ್ಸ್ನೇ ಅಷ್ಟು ಜನ ತುಂಬಿದಿದ್ರು ಆ ಕ್ಲಾರಿಟಿ ಬರ್ತಾ ಇರ್ಲಿಲ್ವೇನೋ.
ಹೌದು,
ಲೈವ್ ಅಲ್ಲಿ ಟಕ್ಕ ರೋಡ್ ಬರ್ತಾ ಇದ್ರೆ ಎಲ್ಲ ಹೂವು ಎಸ್ಬಿಟ್ರು. ಅದೊಂದು ಖುಷಿಯಾದ ವಿಚಾರ.
ಅದು ಗೊತ್ತು ಗೊತ್ತಿಲ್ಲದೇನೋ ಒಂದು ನಮ್ಮ ಮಾರ್ಕೆಟ್ ವ್ಯಾಪಾರಿಗಳೇನೋ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ ಸಿನಿಮಾದಲ್ಲಿ.
ಹೌದು ಹೌದು, 100% ತುಂಬ ಸಪೋರ್ಟ್ ಮಾಡಿದ್ದಾರೆ.
ತುಂಬ ಸಪೋರ್ಟ್ ಮಾಡಿದ್ರು.
ಸರ್, ಇನ್ನೊಂದು ವಿಷಯ ಏನಂದ್ರೆ, ಖದೀಮ ಸಿನಿಮಾದಲ್ಲಿ ಅಲ್ಲಿ ಶೂಟ್ ಮಾಡಿದ್ರಲ್ವಾ, ಅದು ಅಷ್ಟೇ ಬಿಟ್ಟು ಬೇರೆ ಏನಾದರೂ ಹೇಳ್ಕೊಟ್ಟಿದ್ದೀರಾ ಅಂಡರ್ ವರ್ಲ್ಡ್ ಬಗ್ಗೆ ಏನಾದರೂ ಅಂತ?
ಹ್ಞೂ, ಯಾರ ಬಗ್ಗೆ
ಸಿನಿಮಾ ಬೇರೆ ಏನಾದರೂ ಅಲ್ಲಿ ನಡೀತಕ್ಕಂಥ ಕೆಲವೊಂದು ಅದು ವ್ಯಾಪಾರ ಅಂತ ಒಂದು ಬಿಟ್ಟು.
ಮೇಡಮ್? ಆ ಥರ ಮೆಸೇಜ್ ಅಂತಂದರೆ ನಿಮಗೆ ಒಂದು ಸಿನಿಮಾ ಏನೇ ಎಂಟರ್ಟೈನ್ಮೆಂಟ್ ಇದ್ರೂ ಒಂದು ಸಬ್ಜೆಕ್ಟು ನಿಮಗೆ ಅಲ್ಲಿ ಒಂದು ವಿಷಯ ಒಳ್ಳೇದಿದ್ದೇ ಇರುತ್ತೆ. ಕೆಟ್ಟದ್ದು ಮಾಡೋ ಎಲ್ಲ ಸಿನಿಮಾದಲ್ಲಿ ಏನಿರೋದು ವಿಚಾರ, ನೀನು ಕೆಟ್ಟವನಾಗಿದ್ದರೆ ಕೆಟ್ಟವನಾಗಬೇಡ, ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯವನಾಗು ಅನ್ನೋದೇ ಒಂದಿರುತ್ತೆ. ಸೊ ಇದರಲ್ಲೂ ಹೀರೋ ಇನ್ನೊಬ್ಬರನ್ನ ಯಾರೋ ಹೀರೋನ ಒಂದು ಹುಡುಗಿ ಬಂದು ಬದಲು ಮಾಡ್ತಾಳೆ. ಸೊ ಹೀರೋ ಇನ್ಯಾರನ್ನ ಬದಲು ಮಾಡ್ತಾನೆ. ಸೊ ಬದಲು ಆಗದೆ ಇಲ್ದಿರೋ ಟೈಮ್ನಲ್ಲಿ ಏನು ಮಾಡ್ತಾನೆ, ಅವ್ರನ್ನ ಸರ್ವನಾಶ ಮಾಡೋದು, ಜನಗಳಿಗೆಲ್ಲ ಒಳ್ಳೇದು ಮಾಡೋದು, ಇದೇ ಅಲ್ವಾ ಸಬ್ಜೆಕ್ಟ್ ಎಲ್ಲ ಸಿನಿಮಾದಲ್ಲೂ ಕೆಟ್ಟದ್ದನ್ನು ಮುರಿದ್ಬಿಟ್ಟು ಒಳ್ಳೇದು ಮಾಡೋದು.
ಹೌದು, ಆದ್ರೆ ಈ ಮಾರ್ಕೆಟ್ ಅಲ್ಲಿ ವ್ಯಾಪಾರ ಅನ್ನೋದು ಬಿಟ್ಟು ಬೇರೆ ಏನಾದರೂ ಆಕ್ಟಿವಿಟೀಸ್ ನಡೀತಾ ಇರ್ಬೋದು ಅಂತ, ಸೊ ಅದ್ರದ್ದು ಏನಾದರೂ ತೋರ್ಸಕ್ ಹೊರಟಿದ್ದೀರಾ?
ಹಾಂ, ಇದೆ ಮೇಡಮ್, ಅದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಎಲ್ಲ ಇದೆ, ಅದು ಸಿನಿಮಾದಲ್ಲೇ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾ, ಓಕೆ, ಅದು ರಿಲೇಟೆಡ್ ತೋರಿಸಿದ್ದೀರಾ ಅಂತ ಆಯ್ತು ಖದೀಮದಲ್ಲಿ.
ಹೌದು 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 ಹೌದು.
ಓಕೆ ಸರ್, ತಮ್ಮ ನಾಯಕ ನಟಿ ಸರ್ ಅನುಷಾ ಬಗ್ಗೆ ಹೇಳೋದಾದ್ರೆ?
ಹ್ಞೂ, ಅನುಷಾ ಕೃಷ್ಣ ಒಳ್ಳೆ ಆರ್ಟಿಸ್ಟು. ಸ್ಟಾರ್ಟಿಂಗು ನಮ್ಮಲ್ಲಿ ಒಂದು 20 ಜನ ಆರ್ಟಿಸ್ಟ್ ಬಂದಿದ್ದರು ಆಡಿಷನ್ಸ್ಗೆ. ಬಟ್ ಅನುಷಾ ಬಂದಮೇಲೆ ನಾವು ಅನುಷಾನೇ ಫೈನಲ್ ಮಾಡಿದ್ದು. ಒಳ್ಳೆ ಹುಡುಗಿ, ಆನ್ ಟೈಮಿಗೆ ಸೆಟ್ಟಿಗೆ ಬರೋರು, ಯಾವುದೇ ತಲೆನೋವು ಕೊಡ್ತಾ ಇರಲಿಲ್ಲ. ಆ್ಯಂಡ್ ಎಲ್ಲರ ಜೊತೆನೂ ಕುತ್ಕೊಂಡು ನಾನು ಹೀರೋಯಿನ್ ಅನ್ನೋ ಒಂದು ಸ್ಟೇಟಸ್ ಏನೂ ಮೇಂಟೈನ್ ಮಾಡ್ತಾ ಇರಲಿಲ್ಲ. ಒಳ್ಳೆ ಹುಡುಗಿ, ಚೆನ್ನಾಗಿ ಬಂದು ಕೋಪ್ರೇಟ್ ಮಾಡಿ ಒಳ್ಳೆ ಆ್ಯಕ್ಟಿಂಗ್ ಮೇಡಮ್, ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಜೊತೆ ಅವರು ವರ್ಕ್ ಮಾಡಿದ್ದಾರೆ.
ಓಕೆ, ಅವ್ರು ಗೊತ್ತಿತ್ತಾ ಸರ್ ನಿಮಗೆ UAE ಸಾಂಗಲ್ಲಿ ಅವ್ರು ಕಾಣಿಸ್ಕೊಂಡಿದ್ರು ಅಂತ?
ಇಲ್ಲ, ನಮ್ಮ ಸಿನಿಮಾಗೆ ಬಂದಾಗ ಅವ್ರು ಇನ್ನೂ UA ಮಾಡಿರಲಿಲ್ಲ ಅನಿಸುತ್ತೆ ಮೇ ಬಿ.
ನಮ್ಮದು ಶೂಟಿಂಗೇ ಮುಗ್ದೋಗಿತ್ತು UA
ನಮ್ಮ ಶೂಟಿಂಗ್ ಮುಗ್ದಿತ್ತು, ನಮ್ಮ ಶೂಟಿಂಗ್ ಮುಗಿದ್ಮೇಲೆ UA ಬಂದಿದ್ದು.
ಓಕೆ
ಸೊ UAನಲ್ಲಿ ನಾನು ಮಾಡ್ತಾ ಇದ್ದೀನಿ ಅನ್ನೋ ವಿಚಾರ ನಮಗೆ ತಿಳಿಸಿದ್ರು ಅವ್ರು ಮೊದಲೇ.
ಓಕೆ ಸರ್, ನಮ್ಮ ಕ್ರಿಯೇಟಿವ್ ಹೆಡ್ ಬಗ್ಗೆ ಹೇಳೋದಾದ್ರೆ ಸರ್, ಈ ಹಿಂದೆ ಒಂದು ಟೀಮ್ ಇತ್ತು, ಅದಕ್ಕೆ ಬೇಡ, ಅದ್ರ ಬಗ್ಗೆ ಮಾತಾಡೋದು ಬೇಡ.
ಹ್ಞೂ,
ಈಗ ಅವರು ನಿಮಗೆ ಒಂದು ಹೊಸ ತಂಡ ಕಟ್ಕೊಟ್ಟಾಗ ಅದು ಹೇಗಿದೆ ಸರ್, ಅವ್ರ ಬಗ್ಗೆ ಒಂದೆರಡು ಮಾತು ಹೇಳೋದು?
ಏನಿಲ್ಲ ಮೇಡಮ್, ನೀರು ಪ್ಯೂರಿಫೈ ಮಾಡ್ತಾರಲ್ಲ ಆ ಥರ. ಈಗ ಎಲ್ಲರೂ ಈಗಿನ ಜನ್ರೇಷನಲ್ಲಿ ನೀರು ಕುಡಿಬೇಕು ಅಂತಂದರೆ ಶುದ್ಧತೆನೇ. ಎಲ್ಲಿಗೆ ಹೋದರೂ ಬಿಸ್ಲೆರಿ ತಗೋತೀವಿ, ಡಿಲ್ಲಿಗೆ ಹೋದರೂ ಬಿಸ್ಲರಿ ತಗೋತೀವಿ, ಆ ಥರ. ಇವಾಗ ಮೊದಲೆಲ್ಲ ಎಲ್ಲಂದ್ರಲ್ಲೇ ನೀರು ಕುಡಿತಿದ್ವಿ. ಸೊ ನಮ್ಮಲ್ಲಿ ಆ ಥರದ್ದೊಂದು ನೀರಿತ್ತು. ಸೊ ಆ ನೀರನ್ನು ಶುದ್ಧ ಮಾಡಿಬಿಟ್ಟು ಬಿಸ್ಲರಿ ಮಾಡ್ಬೋದರು ನಮ್ಮ ಭೀಮೇಶ್ ಬಾಬು ಅವರಷ್ಟೇ. ಒಂದೇ ಮಾತಲ್ಲ.
ಒಳ್ಳೆ ಮಾತು.
ಸರ್, ಇನ್ನು ಸಿನಿಮಾದಲ್ಲಿ ಇನ್ನು ಏನೇನು ಜನಕ್ಕೆ ತೋರ್ಸಕ್ಕೆ ಹೊರಟಿದ್ದೀರಾ ಅಂತ ಏನಾದರೂ ಒಂದು ಲೈನಲ್ಲಿ ಹೇಳೋದು?
ಮೇಡಮ್, ಅದೇ ಒಂದು ವಿಚಾರ ಏನು ಅಂತಂದರೆ, ಸಿನಿಮಾದಲ್ಲಿ ನಿಮಗೆ ಟ್ರಾಜಿಡಿ ಇದೆ, ಎಮೋಷನ್ ಇದೆ, ಕಮರ್ಷಿಯಲ್ ಫೈಟ್ಸ್ ಇದೆ. ನಿಮಗೆ ನೋಡ್ತಾ ನೋಡ್ತಾ ಸಿನಿಮಾ ಎಲ್ಲೂ ಬೋರಿಂಗ್ ಇಲ್ಲ. ಸಿಂಗಲ್ ಲೈನಲ್ಲಿ ನಿಮ್ಗೆ ಆಲ್ರೆಡಿ ಸ್ಟೋರಿ ಹೇಳ್ಬಿಟ್ಟಿದ್ದೀನಿ ಮೊದಲೇ. ಲೈಕ್ ಒಬ್ಬ ಕಳ್ಳ ಒಂದು ಹುಡುಗಿಗೋಸ್ಕರ ಬದಲು ಮಾಡ್ತಾನೆ, ತನ್ನ ಇಡೀ ಮಾರ್ಕೆಟ್ನ ಉಳಿಸ್ಕೋತಾನೆ, ಮಾರ್ಕೆಟ್ ಜನನ ಉಳಿಸ್ಕೋತಾನೆ ಅಂತ ಅಷ್ಟೇ ಹೇಳ್ಬೋದು ಸಿನಿಮಾ. ಯಾಕೆಂದರೆ ಅದು ಪೂರ್ತಿ ಪ್ರಮಾಣವಾಗಿ ಹೇಳೋಕ್ಕೋದ್ರೆ ಸಿನಿಮಾನೇ ಹೇಳ್ದಂಗೆ ಆಗ್ಬಿಡುತ್ತೆ.
ಸಿನಿಮಾನ ಹೇಳ್ಬೋದಾ? Okay sir.